100ಕ್ಕೆ 100 ಪೊಲೀಸ್ ಸರಿ ಇದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ಲೋಕಸಭೆ ಸದಸ್ಯ ಅಂತ ಕರಿಬೇಡಿ. ಮೊದಲನೇದಾಗಿ ಜಿಲ್ಲೆಯಲ್ಲಿ ಏನಾದ್ರು ಡ್ರಗ್ಸ್ ವಿಷಯ ಧ್ವನಿ ಎತ್ತಿದ್ದು ಅಂದ್ರೆ ಮಾಧ್ಯಮದವರು. ಅದಾದ್ಮೇಲೆ ನಾನೇ ಧ್ವನಿ ಎತ್ತಿದ್ದು ದಿಶಾ ಸಭೆಯಲ್ಲಿ. ನಾನು ಮೊದಲೇ ದಿಶಾ ಸಭೆಯಲ್ಲಿ ಮೊದಲೇ ಅಜೆಂಡಾ ತಗೊಂಡಿದ್ದೆ ನಾನು ಡ್ರಗ್ಸ್ ವಿಷಯದಲ್ಲಿ. ಯಾಕಂದ್ರೆ ಕಣ್ಣಾರೆ ನನ್ನ ಫ್ರೆಂಡ್ಸ್ ನೇ ಡ್ರಗ್ಸ್ ವಿಷಯದಲ್ಲಿ ಅವ್ರು ಆಗಿರೋ ದುರ್ಘಟನೆ, ನನ್ನ ಫ್ರೆಂಡ್ಸ್ ನ ನಾನು ಕಳ್ಕೊಂಡಿದ್ದೀನಿ. ಅವ್ರ ಮನೇಲಿ ಇವತ್ತಿನವರೆಗೂ ನೋವು ಅನುಭವಿಸಿರೋದ ನಾನು ವೈಯಕ್ತಿಕವಾಗಿ ನನ್ನ ಕಣ್ಣಲ್ಲಿ ನೋಡಿದ್ದೀನಿ. ನಾನು ಹೇಳ್ತಾ ಇದ್ದೀನಲ್ಲ, ಪೊಲೀಸರು ನಿಮ್ ಕ್ರಮ ತಗೊಳ್ಳುವ, ನನ್ನ ಗಮನಕ್ಕೆ ತಗೊಂಬನ್ನಿ. ಅವ್ರು ತಗೊಳ್ದಕ್ಕೆ ಗೊತ್ತು ನಾನು ಏನ್ ಮಾಡ್ಬೇಕು ಅವ್ರಿಗೆ. ಅಲ್ಲ, ಅಂತ ಗಮನಕ್ಕೆ ತಗೊಬಂದ್ರೆ ಕೇಳಿ, ನಾನ್ ಸಂಸದನಾಗಿದ್ದೀನಿ, ಅವ್ರು ಶಾಸಕರಾಗಿದ್ದಾರೆ, ಅವ್ರಿಗೆ ಹಕ್ಕಿದೆ. ಆ ಕ್ಷೇತ್ರದ ಮೇಲೆ ಸಂಪೂರ್ಣ ಹಿಡಿತ ಅವ್ರು ಆಯಾ ಶಾಸಕರುಗಳಿಗಿರ್ತದೆ. ಅವ್ರು ಕ್ರಮ ತಗೊಳ್ಳಿ ಅಂತ ತಾಕೀತ್ ಮಾಡ್ಬೋದು. ಮಾಧ್ಯಮ ಮುಖಾಂತರ ಬಂದ್ರೆ ಆರೋಪ ಇಲ್ಲಿ ಮಾಡಿದಕ್ಕೋಸ್ಕರ ನಾನು ಇದು ಮಾತಾಡಿದ್ದೆ ಬಿಟ್ರೆ 100ಕ್ಕೆ 100 ಪೊಲೀಸ್ ಸರಿ ಇದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ನಾನು ಇನ್ನೊಂದು ಹೇಳ್ತಾ ಇದ್ದೀನಿ, ಡ್ರಗ್ಸ್ ವಿಷಯದಲ್ಲಿ ಪದೇ ಪದೇ ನನ್ನ ಮಟ್ಕ ವಿಷಯದಲ್ಲಿ ನಾನು ಯಾವುದೇ ಕಾರಣಕ್ಕೂ ಎಂತವನೇ ಇದು ನಾನು ರಾಜಿ ಆಗಲ್ಲ. ಅಕಸ್ಮಾತ್ ನೀವು ಪೊಲೀಸರು ನಿಮ್ ಮಾತು ಕೇಳಿಲ್ವಾ, ನನ್ನ ಗಮನಕ್ಕೆ ತಗೊಬನ್ನಿ. ಯಾಕೆ ನಾನು ಅದನ್ನ ರಿಪೇರಿ ಮಾಡಿಸ್ತೇ ಹೋದ್ರೆ ನಾನು ಮತ್ತೆ ನನ್ನ ಲೋಕಸಭೆ ಸದಸ್ಯ ಅಂತ ಕರಿಬೇಡಿ. ನನ್ನ ಗಮನಕ್ಕೆ ತಗೊಬನ್ನಿ.
ಸರ್ ಈಗ ಸರ್,
ಅಕಸ್ಮಾತ್ ನಾನು ಕರೆ ರಿಸೀವ್ ಮಾಡಿದ್ರೆ ನನಗೆ ವಾಟ್ಸ್ಆಪ್ ಹಾಕಿ ಇಂಥ ಕಡೆ ಹಿಂಗೆಲ್ಲ ವ್ಯವಹಾರ ಮಾಡ್ತದೆ ಅಂತ ನಾನು ಅದನ್ನ 100ಕ್ಕೆ 100 ಟ್ರೇಸ್ ಮಾಡಿ ಇಡ್ಸೋ ಕೆಲಸ 100ಕ್ಕೆ 100 ನಾನು ಮಾಡ್ತೀನಿ.
ಎಸ್ ಸರ್, ಸರ್ ಈಗ
ನನ್ನ ಮೇಲೆ ನಂಬಿಕೆ ಇದೆ ಆ ವಿಷಯದಲ್ಲಿ, ನಾನು ಒಪ್ಕೊಂತೀನಿ. ಆದ್ರೆ ಅದು ನನ್ನ ಕೆಲಸ. ನಾನು ಪೊಲೀಸ್ ವಿಷಯದಲ್ಲಿ ಅಲ್ಲ, ಪೊಲೀಸ್ ಅಲ್ಲ ಕೇಳಿ, ಸಾಫ್ಟ್ ಕಾರ್ನರ್ ಯಾರ ಮೇಲೂ ಇಲ್ಲ. ಪೊಲೀಸ್ ಇಲಾಖೆ ಅಂತಲ್ಲ, ಯಾವ ಇಲಾಖೆ ಮೇಲೂ ಸಾಫ್ಟ್ ಕಾರ್ನರ್ ಇಲ್ಲ. ಕೆಲಸ ತಗೋಬೇಕು. ನಾವು ಕೇಳಿದಲ್ಲ, 5 ವರ್ಷಕ್ಕೊಂದ್ಸಲಿ ನಾವು ಪರೀಕ್ಷೆ ಬರೀಬೇಕು. ನಾವು ರಾಜಕಾರಣಿಗಳು, ಅವರು ಒಂದ್ಸಲಿ ಪರೀಕ್ಷೆ ಮತ್ತೆ ಕಂಪ್ಲೀಟ್ 5 ವರ್ಷ ಲೈಫ್ ಲಾಂಗ್ ಇರ್ತಾರೆ. ಹಂಗನ್ಬಿಟ್ಟು ನಾನು ಯಾವುದೇ ಕಾರಣಕ್ಕೂ ಯಾವ ಇಲಾಖೆಯ ಮೇಲೂ ನನ್ಗೆ ಸಾಫ್ಟ್ ಕಾರ್ನರ್ ಇಲ್ಲ. ನಮ್ಗೇನು ಅಭಿವೃದ್ಧಿ ಆಗ್ಬೇಕು, ಅಭಿವೃದ್ಧಿ ಜೊತೆಗೆ ನೀವು ಏನ್ ಇಷ್ಟೊಂದು ಕಂಪ್ಲೇಂಟ್ ಮಾಡ್ತೀವಿ ಕ್ರೈಮ್ಸ್, ಖಂಡಿತವಾಗಿಯೂ ಇದನ್ನೆಲ್ಲ ನಾನು ಅಕ್ಸೆಪ್ಟ್ ಮಾಡ್ಕೊಬೇಕಾಗ್ತದೆ, ಒಪ್ಕೋಬೇಕಾಗ್ತದೆ. ಕ್ರೈಮ್ಸ್ ವಿಷಯದಲ್ಲಿ ಡ್ರಗ್ಸ್ ಮತ್ತೆ ವೀಲಿಂಗ್ ಹೇಳ್ತಿದ್ರಿ, ಖಂಡಿತವಾಗಿ ಸಿಟಿ ನಾನು ಒಪ್ಕೊಂಡೆ. ನಾನು ಮಾಧ್ಯಮದಲ್ಲಿ ಮೊದಲನೇದಾಗಿ ಹೇಳಿದೆ, ಸಿಟಿಲಿ ಪೊಲೀಸಿಂಗ್ ಸ್ವಲ್ಪ ಸಮಸ್ಯೆ ಆಗಿದೆ, ನಾನು ಅದನ್ನು ಒಪ್ಕೊಂತಾ ಇದ್ದೀನಿ. ಅದನ್ನ ಕೂಡಲೇ ತುರ್ತಾಗಿ ಬಗೆಹರಿಸೋ ಕೆಲಸವನ್ನ ನಾವು ಮಾಡ್ತೀವಿ. ನಿಮ್ ಸಹಕಾರ ಬೇಕು. ನಾನು ಪದೇ ಪದೇ ಒತ್ತಿ ಒತ್ತಿ ಕೇಳ್ತಾ ಇದ್ದೀನಿ, ಎಲ್ಲೆಲ್ಲಿ ಡ್ರಗ್ಸ್ ಆಗಿರ್ಬೋದು ಮತ್ತೆ ಏನು ಈ ಮಟ್ಕ ದಂಧೆನ ನನಗ್ ಮಾಹಿತಿ ಕೊಡಿ. ನೀವು ಪೊಲೀಸ್ ಅವ್ರಿಗೊಂದು ಮಾಹಿತಿ ಜೊತೆಗೆ ನನ್ಗೊಂದು ವಾಟ್ಸ್ಆಪ್ ಹಾಕಿ, ನಾನು ಕ್ರಮ ತಗೊಳ್ದೆ ಹೋದಾಗ ನನ್ನನ್ನು ಪ್ರಶ್ನೆ ಮಾಡಿ.
Yes sir.